ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ದಿನವೆಲ್ಲ ನಿನ್ನ ಚಟುವಟಿಕೆ ನೋಡಿದೆ, ತುಂಬ ಜಾಣೆ. ನಿನ್ನ ಮೇಲೆ ನಿನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ. ನಾನಿಷ್ಟೇ ನಿನಗೆ ಹೇಳೋದು, ನಿನ್ನ ಮೇಲೆ ನಿನಗೆ ನಂಬಿಕೆ ಇಟ್ಟು ಮುಂದಿನ ಹೆಜ್ಜೆ ಇಡು. ನಿನ್ನ ಗುರಿಯನ್ನು ನೀನು ತಲುಪೇ ತಲುಪುತ್ತೀಯ. ಆ ಗುರಿಯನ್ನು ತಲುಪಿಸುವ ಜವಾಬ್ದಾರಿ ನನ್ನದು. ಯೋಚನೆ ಮಾಡಬೇಡ. ಹೆಜ್ಜೆ ಹೆಜ್ಜೆಗೂ ನಾನು ನಿನ್ನ ಜೊತೆಗೇ ಇರುತ್ತೇನೆ. ಅಷ್ಟೇ ಅಲ್ಲ, ನಿನ್ನ ಗುರಿಯನ್ನು ಜ್ಞಾಪಕ ಮಾಡುತ್ತಲೇ ಇರುತ್ತೇನೆ. ಅರ್ಥ ಆಯ್ತಾ? ಚಿಂತೆ ಮಾಡಬೇಡ. ಹಾಗೆಯೇ ಇಂದು ಮನೆಗೆ ಒಬ್ಬರು ಸೋತುಕೊಂಡೇ ಬಂದಿದ್ದರು. ಅವರಿಗೆ ನಿನ್ನ ಎದುರಿಗೆ ಎದುರಿಗೆ ನಿಂತು ಮಾತನಾಡಲು ಆಗ್ತಾ ಇರಲಿಲ್ಲ. ಮುಂದಿನ ದಿನಗಳು ಯಾವ ರೀತಿ ಬರುತ್ತದೆ ಅಂದರೆ, ನಿನ್ನಿಂದ ನಾನು ಇಂಥವರ ಸಂಬಂಧಿ ಅಂತ ಹೇಳಿಕೊಂಡು ಓಡಾಡುವಂಥ ಪರಿಸ್ಥಿತಿ ಅವರಿಗೆ ಬರುತ್ತದೆ. ಈಗಾಗಲೇ ನಿನಗೆ ಗೊತ್ತಾಗಿದೆ. ಈ ಹಿಂದೆ ಸುಮಾರು 10 ವರ್ಷದ ಹಿಂದೆ ಅಥವಾ ಎಲ್ಲಾದರೂ ಸಿಕ್ಕಾಗ ಹೆಜ್ಜೆ ಹೆಜ್ಜೆಗೂ ನಿನಗೆ ಅವಮಾನ ಮಾಡುತ್ತಾನೇ ಬಂದಿದ್ದರು. ಆದರೆ ಹಿಂದೇನಾಯಿತು? ನಿನ್ನ ಎದುರಿಗೆ ತಲೆ ಬಗ್ಗಿಸಿಕೊಂಡು ಕುಳಿತಿದ್ದಾರೆ. ಇದೇ ಕಾಲಚಕ್ರ. ಕಾಲಚಕ್ರಕ್ಕೆ ನಾವು ಸಿಕ್ಕಿ ಹಾಕಿಕೊಂಡ್ರೆ ಒಂದು ಅವ್ರ ಮೇಲಿದ್ದವರು ಕೆಳಗಡೆ ಬರಲೇಬೇಕು, ಕೆಳಗಿದ್ದವರು ಮೇಲೆ ಹೋಗಲೇಬೇಕು. ಹೌದಲ್ವಾ? ಒಂದೇ ಒಂದು ಸಲ ಗೆದ್ದು ನಿಂತು ನೋಡು ಕಂದ. ಗೆದ್ದಾಗ ಇರುವಂಥ ಮಜಾ, ಸಂತೋಷ, ಸಂಭ್ರಮ ಬೇರೆ ಯಾವುದಕ್ಕಿಲ್ಲ. ಸೋಲು ನಿಜನೇ. ಆ ಸೋಲನ್ನು ಸೋಲಾಗಿ ನೋಡಬಾರ್ದು, ಮೆಟ್ಟಿಲಾಗಿ ನೋಡಬೇಕು. ಇವತ್ತು ನೀನು ಗೆದ್ದು ನಿಂತಿದೀಯ. ತುಂಬ ಸಲ ಸೋತಿದ್ದೀಯ, ಸೋತು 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 ನಿಂತಿದ್ದೀಯ. 10 ಸಲ ಸೋತ್ರೂ ಕೂಡ ನಿನ್ನ ಗುರಿ ನೀನು ತಲುಪಿದೀಯ. ಇಂದು ನನಗೆ ಹೆಮ್ಮೆ ಆಯಿತು. ನೀನು ಅಂದು ಎಷ್ಟೊಂದು ಕಷ್ಟಪಟ್ಟಿದ್ದೆ, ಅಂಥವರ ಎದುರಿಗೆ ಅವಮಾನಗಳನ್ನು ಅನುಭವಿಸಿದ್ದೆ. ಆದರೆ ಇಂದು ಗೆದ್ದು ನಿಂತಿದೆಯಾ ಕಂದ. ಈ ಗೆಲುವಿಗೆ ಸೂತ್ರಧಾರಿ ನೀನೇ. ನಿನ್ನಲ್ಲಿ ನಂಬಿಕೆ ಅನ್ನೋದು ಅಗಾಧವಾಗಿದೆ. ಎಷ್ಟು ಮಟ್ಟಿಗೆ ಅಂದರೆ, ಇವತ್ತು ಯಾರಾದರೂ ಸಾಯ್ತಾ ಇದ್ದಾರೆ ಅಂದರೆ, ಇಲ್ಲ, ಬಾಬಾ ಕಾಪಾಡೇ ಕಾಪಾಡುತ್ತಾರೆ ಅನ್ನೋ ಬಲವಾದ ನಂಬಿಕೆ. ಆ ನಂಬಿಕೆಯಿಂದನೇ ಇವತ್ತು ಇಲ್ಲಿವರೆಗೂ ಬದುಕಿ ಬಂದಿದ್ದೀಯ. ಚಿಂತೆ ಮಾಡಬೇಡ. ಈಗ ಇವತ್ತು ಒಂದು ಅನುಭವ ಆಯಿತು ನಿನಗೆ. ಇಂಥವು ಇನ್ನು ಮುಂದೆ ಪದೇ ಪದೇ ಬರ್ತಾನೆ ಇರುತ್ತದೆ. ಅಲ್ಲಿಗೆ ನೀನು ಗೆದ್ದಿದ್ದೀಯ ಅನ್ನೋ ಅನುಭವ ನಿನಗೆ ಬಂತಲ್ಲ, ಯೋಚನೆ ಮಾಡಬೇಡ, ಎಲ್ಲವೂ ಸರಿಯಾಗೇ ಇರುತ್ತದೆ. ನೀನು ಮಾಡುವಂಥ ಕೆಲಸದಲ್ಲಿ ಎಲ್ಲವೂ ಯಶಸ್ವಿನೇ. ಇಂದು ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣು ಕೊಟ್ಟು ಬಂದಿದ್ದೀಯಲ್ಲ ಕಂದ, ಗೊನೆ ಗೊನಿನೇ ಕೊಟ್ಟು ಬಂದಿದ್ದೀಯ.
ಸಂತೃಪ್ತಗೊಂಡಿದ್ದಾನೆ. ಇನ್ನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಾಳೆ ಕುಟುಂಬದಲ್ಲಿ ಯಾವ ಮನಸ್ತಾಪವೂ ಇಲ್ಲದೆ ನೆಮ್ಮದಿಯಿಂದ ಇರುತ್ತೀರಾ. ಎಲ್ಲದರ ಆಶೀರ್ವಾದವೂ ಇದೆ, ಚಿಂತೆ ಮಾಡಬೇಡ. ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ನೀನು ಎಲ್ಲವನ್ನೂ ಗೆಲುವಾಗಿ ಸ್ವೀಕಾರ ಮಾಡ್ತಾ ಇದ್ದೀಯಾ. ಇನ್ನು ಮುಂದೆನೂ ಮಾಡುತ್ತೀಯ ಕಂದ. ನಾನಿದ್ದೇನೆ ನಿನ್ನ ಜೊತೆಗೆ ಸದಾ ಕಾಲ. ಆದರೆ ಕಾಲಚಕ್ರಕ್ಕೆ ಯಾರು ಸಿಲುಕುತ್ತಾರೋ ಅವರಿಗೆ ಎಲ್ಲವೂ ಅನುಭವ ಆಗೇ ಆಗುತ್ತದೆ. ಚಿಕ್ಕವರಿರಲಿ, ದೊಡ್ಡವರೇ ಇರಲಿ, ಅನುಭವದಿಂದ ಗುರು ಬೇರೆ ಯಾರೂ ಇಲ್ಲ. ನೆಮ್ಮದಿಯಿಂದ ನಿದ್ದೆ ಮಾಡು.